ಮೌನ ಮುನಿಗಳು ಸ್ಥಿತಪ್ರಜ್ಞರಾದ ಜಗದ್ಗುರು ಶ್ರೀ ಗುರುನಾಥಾರೂಢ ಮಹಾಸ್ವಾಮಿಗಳವರ ಪವಿತ್ರ ಪಾದಾರವಿಂದಗಳಿಗೆ ಶತಶಿರವಾಗಿಸಿ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಆಜ್ಞಾನುಸಾರವಾಗಿ ಈ ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕಿನ ಹಲಕುಂದಿ ಗ್ರಾಮದ ಈ ಭೂಮಿಯಲ್ಲಿ ತಮ್ಮ ಪಾದವನ್ನಿಟ್ಟು ಇದನ್ನು ತಪೋಭೂಮಿಯನ್ನಾಗಿ ಮಾಡಿ ಒಂದು ಬ್ರಹ್ಮ ವಿದ್ಯಾಶ್ರಮದ ಸಂಸ್ಥಾಪನೆಯನ್ನು ಮಾಡಿದ ಬ್ರಹ್ಮಲೀನ ಸದ್ಗುರು ಶ್ರೀ ವೀರಭದ್ರ ಮಹಾಶಿವಯೋಗಿಗಳ ಶ್ರೀ ಚರಣಾರವಿಂದಗಳಿಗೆ ಅನಂತ ವಂದನೆಗಳನ್ನು ಸಮರ್ಪಣೆ ಮಾಡಿ, ಈ ಎಲ್ಲ ಕಾರ್ಯಕ್ರಮಗಳ ಪಾವನ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾಗಿರುವ ಆಗಮಿಸಿದ ಭಕ್ತಸ್ತೋಮಕ್ಕೆಲ್ಲ ತಮ್ಮ ದರ್ಶನ ಆಶೀರ್ವಚನಗಳ ಭಾಗ್ಯವನ್ನು ಕರುಣಿಸುತ್ತಾ ಬಂದಿರುವ ತ್ರಿವಿಧ ದಾಸೋಹ ಮೂರ್ತಿಗಳು, ವಿಶ್ವ ಕುಟುಂಬಿಗಳು, ಸಾಧು ಚಕ್ರವರ್ತಿಗಳೆಂದೇ ಖ್ಯಾತನಾಮರಾಗಿರ್ತಕ್ಕಂತಹ ಜಗದ್ಗುರು ಶ್ರೀ Shivananda Bharati ಮಹಾಸ್ವಾಮಿಗಳವರ ಶ್ರೀಪಾದ ಪದ್ಮಗಳನ್ನು ಎನ್ನ ಶಿರದ ಅರಮನೆಯಲ್ಲಿ ಧರಿಸಿಕೊಂಡು ಅವರು ಇವರೆನ್ನದೇ ನಾಡಿನಲ್ಲಿ ಆಗಿ ಹೋಗಿರುವ ಎಲ್ಲ ನಿಜವನ್ನರಿದವರಂಗ್ರಿಗಳಿಗೆ ನತಮಸ್ತಕನಾಗಿ ಪೂಜ್ಯ ಶ್ರೀ ಸಚ್ಚಿದಾನಂದ ಮಹಾಸ್ವಾಮಿಗಳವರಲ್ಲಿ ಶರಣಾರ್ಥಿಗಳನ್ನು ಹೇಳಿ ಎಲ್ಲ ಶರಣು ತಂದೆ ತಾಯಿಗಳಲ್ಲಿ ಕಲಾ ಬಳಗಕ್ಕೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ ಮೂರನೇ ದಿವಸದ ಈ ಬೆಳಗಿನ ಕಾರ್ಯಕ್ರಮದಲ್ಲಿ ನಾವು ನೀವೆಲ್ಲರೂ ಪ್ರವೇಶಿಸೋಣ. ಹಚ್ಕೊಟ್ಬಿಡ್ತೀವಿ ಹೊರಗೆ, ಅವ್ರು ಆಡಕ್ಕೆ ಹೋಗಲಿ, ಅವರು ಹೊರಗೆ ಆಡಕ್ಕೆ ಹೋಗಲಿ, ಹೋಗಲಿ ಅವರು ಕಳಿಸ್ಕೊಡೋರ್ನು. ಭಾಳ ಸುಂದರವಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಶಾಸ್ತ್ರದ ವಿಚಾರಧಾರೆಗಳನ್ನು, ಅಮೃತ ಸದೃಶವಾಗಲ್ಪಟ್ಟಂಥ ವಾಕ್ಯಗಳನ್ನು, ಒಂದೊಂದು ಒಂದೊಂದು ವಾಕ್ಯಗಳನ್ನು ನಮಗೆ ಉಪದೇಶ ಮಾಡ್ತಾ ಮಾಡ್ತಾ ಬಂದಿದ್ದಾರೆ. ಲಕ್ಷ್ಯ ಕಡ್ಕೊಡ್ರಿ, ಅದೇನು ಮಾಡ್ತಾರೆ ಬಿಡ್ರಿ ಅದನ್ನು. ಹಿತಕಥನಂ ಉಪದೇಶಂ ಅಂತ. ಯಾವುದಕ್ಕೂ ಉಪದೇಶ ಅನ್ನಬೇಕು ಅಂದ್ರೆ ಹಿತವಾದದ್ದನ್ನು ಭಕ್ತರಿಗೆ, ಶಿಷ್ಯರಿಗೆ, ಮುಮುಕ್ಷುಗಳಿಗೆ ಹಿತವಾದದ್ದನ್ನು ಕಥನ ಮಾಡೋದು, ಹಿತವಾದದ್ದನ್ನು ಹೇಳುವುದಕ್ಕೆ ಏನಂತ ಕರೀತಾರೋ ಅಂದ್ರೆ ಉಪದೇಶ. ಉಪದೇಶ ಅಂತ ಲಕ್ಷಣವನ್ನು ಮಾಡಿಕೊಂಡು ಬಂದಿದ್ದಾರೆ. ಅಂಥ ಹಿತವಾಗಲ್ಪಟ್ಟಂಥ ಒಂದೊಂದು ಒಂದೊಂದು ವಾಕ್ಯಗಳನ್ನು ಉಪದೇಶ ಮಾಡ್ತಾ ಪ್ರಸ್ತುತ ಇವತ್ತು ಯಾವ ವಾಕ್ಯವನ್ನು ನಿಜಗುಣರು ನಮಗೆ ಹೇಳ್ತಾರೋ ಅಂತಂದರೆ, ಎಲ್ಲೋ ಭಕ್ತನೇ, ಎಲ್ಲೋ ಮುಮುಕ್ಷುವೇ, ನೀನು ಈ ನಿನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ಳಬೇಕು, ಬದುಕನ್ನು ಹಸನ ಮಾಡಿಕೊಳ್ಳಬೇಕು, ಪರಮಾತ್ಮನ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳಬೇಕು, ಇದೇ ಜನ್ಮದಲ್ಲಿ ಸದ್ಗತಿಯನ್ನು ಪಡೆಯಬೇಕು ಅನ್ನತಕ್ಕಂಥ ಆಪೇಕ್ಷೆ ನಿನಗಿತ್ತು ಅಂತಂದರೆ ನೀ ಯಾರನ್ನು ಆಶ್ರಯಿಸು, ಯಾರ ಪೂಜೆಯನ್ನು ಮಾಡು, ಯಾರ ಆರಾಧನೆಯನ್ನು ಮಾಡು ಅಂತ ಕೇಳಿದರೆ ಭಾಳ ಸುಂದರವಾಗಿ ಹೇಳ್ತಾರೆ, ಹರಪೂಜೆ. ಹರಪೂಜೆ. ಹರ ಅಂದರೆ ಪರಮಾತ್ಮ, ಮಹಾದೇವ. ಜಗತ್ತಿನೊಳಗೆ ಎಲ್ಲರಿಗೂ ದೇವ ಅನ್ನುವಂಥ ಪದವಿದಾವ. ಬ್ರಹ್ಮದೇವ, ವಿಷ್ಣುದೇವ, ರುದ್ರದೇವ, ಹೀಗೆಲ್ಲ ದೇವ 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 ಅಂತ 33 ಕೋಟಿ ದೇವತೆಗಳನ್ನು ಪುರಾಣದೊಳಗೆ ಏನು ಮಾಡಿದಾರು ಅಂತಂದರೆ ಸಂಗ್ರಹಣ ಮಾಡ್ತಕ್ಕಂಥವರಾಗಿದ್ದಾರೆ. ಈ ಎಲ್ಲ 33 ಕೋಟಿಗಳಿಗೆ ಒಡೆಯನಾಗಲ್ಪಟ್ಟಂಥವನು ಯಾರು ಅಂತಂದರೆ ಮಹಾದೇವ. ಅವನಿಗಿಂತ ದೊಡ್ಡ ದೇವರು ಐತೇನು ಅಂತ ಕೇಳಿದ್ರೆ ಪರಮಾತ್ಮನಿಗಿಂತ ದೊಡ್ಡ ದೇವರ ಯಾವ್ಯಾವುದು ಇಲ್ಲ. ಅಂಥ ಪರಮಾತ್ಮನಿಗೇನಂತಾರು ಅಂದ್ರೆ ಹರ, ಹರ ಅಂತ ಕರೀತಾರೆ. ಅಂಥ ದೇವಾದಿದೇವನಾದ ಮಹಾದೇವನಾದ ನಂಬಿದ ಭಕ್ತರಿಗೆ ಭೋಗ ಮೋಕ್ಷಗಳ ಸಾಧನೆಯನ್ನು ಕರುಣಿಸುವಂಥ ಆ ಪರಮಾತ್ಮನನ್ನು ನೀ ಏನು ಮಾಡುವಂತಂದರೆ ಒಂದಿಷ್ಟು ಪೂಜಿಸು. ಪರಮಾತ್ಮನನ್ನು ಎಂಥವರು ಪೂಜಿಸಿದಾರು ಅಂತಂದರೆ ಎಂಥೆಂಥವರೋ ದೇವಾನು ದೇವತೆಗಳು ಮೊದಲು ಮಾಡಿಕೊಂಡು ಆ ಪರಮಾತ್ಮನನ್ನು ಪೂಜೆ ಮಾಡಿದ್ದಾರೆ. ಸುರನರೋರಗದನುಜ ಮನುಮುನೀಶ್ವರ ತರ್ಕ ವರಮಂತ್ರ ಶಾಸ್ತ್ರ ನಿಗಮಾಗಮ ಪುರಾಣ ದರ್ಶನ ಮತಾದಿಗಳು ಕಾಣದೆ ಅರಸುವ ತತ್ವದ ಇರುವು ಆಗಲ್ಪಟ್ಟಂಥ ಯಾವ ಪರಮಾತ್ಮನಿದ್ದಾನೆಯೋ ಆ ಪರಮಾತ್ಮನನ್ನು ಜಗತ್ತಿನೊಳಗೆ ಎಲ್ಲರೂ ಪೂಜಿಸಿದರು.
ಪೂಜಿಸದಾರನು ಪೂಜೆಗೊಂಬದಿಕನೇ ಜಾನರ ದೇವ. ಯಾರನ್ನೂ ಪೂಜಿಸಲಾರದೆ ಎಲ್ಲರಿಂದಲೂ ಪೂಜೆಯನ್ನು ಸ್ವೀಕಾರ ಮಾಡಿಕೊಳ್ಳಲಿಕ್ಕೆ ಯೋಗ್ಯನಾಗಲ್ಪಟ್ಟಂಥವನಾರು ಅಂತಂದರೆ ಆ ಪರಮಾತ್ಮಪ ಹರ ಮಹಾದೇವ. ಅವನನ್ನೇನು ಮಾಡುವಂತಂದರೆ ನೀನು ಅವನ ಆರಾಧನೆಯನ್ನು ಮಾಡು, ಅವನನ್ನು ಪೂಜಿಸು, ಅವನ ಕೃಪೆ ಪಡ್ಕೋ. ಕೃಪಾಚತುಷ್ಟಯಗಳಲ್ಲಿ ಮೊದಲನೇದ್ದು ಈಶಕೃಪಾ, ಎರಡನೇದ್ದು ಅಂತಃಕರಣ ಕೃಪಾ, ಮೂರನೇದ್ದು ವೇದ ಭಗವತಿ ಕೃಪಾ, ನಾಲ್ಕನೇದ್ದು ಗುರುಕೃಪಾ ಅಂತ ಈ ಕೃಪಾ ಚತುಷ್ಟಯಗಳಲ್ಲಿ ಈಶ್ವರನ ಕೃಪಾ ಅನ್ನುವಂಥದ್ದು ಮುಂದೆ ಅದ. ಈಶ್ವರನ ಕೃಪೆ ಆತು ಅಂತಂದರೆ ನಿನಗೆ ಜಗತ್ತಿನೊಳಗೆ ಎಲ್ಲವೂ ಸಾಧ್ಯದ. ಈಶ್ವರನ ಕೃಪೆ ಆಗದೆ ಹೋತು ಅಂತಂದರೆ ಏನಾಗೋದಿಲ್ಲ ಅಂದ್ರೆ ನಿನಗೆ ಯಾವುದೂ ಸಾಧ್ಯ ಆಗೋದಿಲ್ಲಪ್ಪ. ಅದಕ್ಕೆ ಪರಮಾತ್ಮನ ಕೃಪೆಗೋಸ್ಕರವಾಗಿ ಏನು ಮಾಡುವಂತಂದರೆ ಆ ಪರಮಾತ್ಮನನ್ನು ಪೂಜಿಸು, ತನುವಿನಿಂದ ದೇವರನ್ನು ಪೂಜಿಸು, ವಾಣಿಯಿಂದ ಆ ಪರಮಾತ್ಮನ ಸ್ತುತಿ ಸ್ತೋತ್ರಗಳನ್ನು ಮಾಡು, ಮನುಷ್ಯನಿಂದ ಸದಾ ಆ ಭಗವಂತನನ್ನೇನು ಮಾಡು ಅಂದರೆ ಸ್ಮರಣೆ ಮಾಡು. ಇದೆಲ್ಲವೂ ಏನು ಅನ್ಸ್ಕೊಳ್ತದ ಅಂತಂದರೆ ಆರಾಧನೆ, ಪೂಜೆ ಅಂತ ಅನ್ಸ್ಕೊಳ್ತದ. ಅದಕ್ಕೇನು ಮಾಡುವಂತಂದರೆ ಭಗವಂತನಲ್ಲಿ ಹರನ ಪೂಜೆ, ಹರ ಪೂಜೆ ಅಂತ ಒಂದೇ ಒಂದು ಸಣ್ಣ ವಾಕ್ಯದಲ್ಲಿ ಭಾಳ ವಿಸ್ತಾರವಾಗಲ್ಪಟ್ಟಂಥ ವಿಚಾರವನ್ನೆಲ್ಲ ಇಲ್ಲಿ ಏನು ಮಾಡಿದರು ಅಂತಂದರೆ ನಿಜಗುಣರು ಅವೆಷ್ಟಂದ್ರೆ ಇಷ್ಟ ಒಂದು ವಾಕ್ಯದ ಅದು ಹರಪೂಜೆ ಅಂತ 4 ಅಕ್ಷರಗಳಿಂದ ಕೂಡಿಕೊಂಡಿರ್ತಕ್ಕಂಥ ಒಂದು ವಾಕ್ಯ, ಅದು 4 ವೇದಗಳ ಸಾರವನ್ನೇ ಹೇಳತಕ್ಕಂಥ ಅರ್ಥವನ್ನು ಒಳಗೊಂಡಿರ್ತಕ್ಕಂಥದ್ದು. ಇಲ್ಲಿ ನಮಗೆಲ್ಲರಿಗೂ ಏನು ಮಾಡ್ತಾರೆ, ಕಿವಿಮಾತು ಏನು ಹೇಳ್ತಾರೋ ಅಂತಂದರೆ, ಈ ಜಗತ್ತಿಗೆ ನಮಗ ನಿಮ್ಮೆಲ್ಲರಿಗೂ ಆಧಾರ ಯಾವುದು ಅಂದರೆ ಈ ಭೂಮಿ. ಈ ಭೂಮಿ ಮ್ಯಾಗ ನಾವು ನೀವೆಲ್ಲ ಕುಂತೀವಿ, ಹೌದಿಲ್ಲ? ಈ ಭೂಮಿಗೆ ಆಧಾರ ಯಾವುದು ಅಂತಂದರೆ ನೀರು. ನೀರಿನ ಆಧಾರದಲ್ಲಿ ಈ ಭೂಮಿ ಅದ. ಭೂಮಿ 10 ಪಟ್ಟು ನೀರದ. ಇನ್ನು ನೀರಿಗೆ ಆಧಾರ ಯಾವುದು ಅಂತಂದ್ರೆ ಬೆಂಕಿ. ನೀರಿನ 10 ಪಟ್ಟು ಬೆಂಕಿ ಅದ. ಬೆಂಕಿಗೆ ಆಧಾರ ಯಾವುದು ಅಂತಂದರೆ ಗಾಳಿ. ಆ ಬೆಂಕಿಗಿಂತ 10 ಪಟ್ಟು ಗಾಳಿ ವ್ಯಾಪಕದ, ಸೂಕ್ಷ್ಮದ. ಆ ಗಾಳಿಗೆ ಆಧಾರ ಯಾವುದು ಅಂತಂದರೆ ಆಕಾಶ. ಗಾಳಿಗಿಂತಲೂ 10 ಪಟ್ಟು ಆಕಾಶ ದೊಡ್ಡದದ. ಆಕಾಶದಕ್ಕಿಂತಲೂ 10 ಪಟ್ಟು ದೊಡ್ಡವ ಯಾರದಾರು ಅಂತಂದರೆ ಪರಮಾತ್ಮ ಅದಾನಪ್ಪ. ಅವನಿಗಿಂತ ದೊಡ್ಡವರು ಈ ಜಗತ್ತಿನೊಳಗೆ ಯಾರೂ ಇಲ್ಲ. ಅಂಥ ದೊಡ್ಡವನಾಗಲ್ಪಟ್ಟಂತಹ ಪರಮಾತ್ಮನನ್ನೇನು ಮಾಡುವಂತಂದರೆ ನೀನು ಪೂಜಿಸು. ಕಾರಣ ಏನು ಅಂತ ಕೇಳಿದರೆ, ದೈವಾಧೀನಂ ಜಗತ್ತು ಸರ್ವಂ, ಈ ಸಮಸ್ತ ಈ ಎಲ್ಲ ಭುವನ ಬ್ರಹ್ಮಾಂಡಗಳು, ಈ 14 ಲೋಕಗಳು ಯಾರ ಆಧೀನದೊಳಗದಾವು ಅಂದರೆ ಆ ಮಹಾದೇವನ ಆಧೀನದೊಳಗದ. ದೈವಾಧೀನಂ ಜಗತ್ ಸರ್ವಂ. ಆ ದೇವರು ಯಾರ ಆಧೀನದೊಳಗದಾನು ಅಂದ್ರೆ ಮಂತ್ರಾಧೀನಂ ದೈವಂ. ಆ ಪರಮಾತ್ಮ ಮಂತ್ರದ ಆಧೀನ, ಮಂತ್ರದ ಅಧೀನ. ನೀವು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ಕೊಂತ ಇಲ್ಲಿ ಕುಂಡ್ರಿ, ಆ ಮಂತ್ರಕ್ಕೆ ಅರ್ಥರೂಪಗಳನ್ನು ಪರಮಾತ್ಮ ಏನಾಗ್ತಾನಂದ್ರೆ ನೀವಿದ್ದಲ್ಲೇ ಬಂದು ನಿಮಗೆ ಪ್ರತ್ಯಕ್ಷ ಆಗಿ ಆಶೀರ್ವಾದ ಮಾಡ್ತಾನೆ. ಅಷ್ಟು ಶಕ್ತಿ ಆ ಮಂತ್ರದೊಳಗದ. ಒಂದು ಮಂತ್ರಾಧೀನಂ ದೈವಂ. ಇನ್ನು ಮಂತ್ರ ಯಾರ ಅಧೀನದ ಅಂದ್ರೆ ಗುರುವಾಧೀನಂ ಮಂತ್ರಂ. ಆ ಮಂತ್ರ ಯಾರ ಅಧೀನದ ಅಂತಂದರೆ ಅದು ಒಬ್ಬ ಸದ್ಗುರುನಾಥನ ಅಧೀನದಲ್ಲಿ ದೇವನನ್ನು ಇಲ್ಲಿ ತಂದು ಕೊಡುವಂಥ ಮಂತ್ರ ಯಾರಲ್ಲದ ಅಂತಂದರೆ ಅದು ಗುರುದೇವನಲ್ಲದ. ಮಂತ್ರಾಧೀನಂ ಗುರುವಂ, ಆ ಗುರುವಂ ಸರ್ವದಾ ಆಚರಣೆ ಅಂದರೆ ಪೂಜಿಸುವಂತ ಒಂದು ಶ್ಲೋಕದಲ್ಲಿ ಬರ್ತದೆ. ಮಂತ್ರಾಧೀನಂ ಗುರುವಂ ಸರ್ವತಾ ಗುರುವಂ ಆರಾಧಿಸು, ಗುರುವಿನನ್ನು ಪೂಜಿಸುವಂತ ಬರ್ಕೊಂಡು ಬಂದಿದ್ದಾರೆ. ಗುರು ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ. ಆ ಪರಮಾತ್ಮನೇ ಗುರುರೂಪದಿಂದ ಈ ಧರೆಗೆ ಬಂದಿದ್ದಾನಪ್ಪ. ಅದಕ್ಕೇನು ಮಾಡು, ಗುರು ಪರಮಾತ್ಮರನ್ನು ಪೂಜಿಸು ಅಂತಕ್ಕಂಥ ಮಾತನ್ನು ಒಂದು ಶ್ಲೋಕದಲ್ಲಿ ಹೇಳ್ಕೊಂಡು ಬಂದಿದ್ದಾರೆ. ಯಾಕೆ ದೇವರನ್ನು ಪೂಜಿಸಬೇಕು ಅಂತ ಕೇಳಿದರೆ, ದೇವರಿಂದ ನಮಗೆಲ್ಲರಿಗೂ ಏನಾಗಿದೆ ಅಂದರೆ ಒಂದು ದೊಡ್ಡ ಉಪಕಾರ ಆಗಿದೆ. ಅವನಂಥ ಉಪಕಾರಿ ಈ ಜಗತ್ತಿನೊಳಗೆ ಯಾರೂ ಇಲ್ಲ. ಈ ಭೂಮಿಯನ್ನು ಕೊಟ್ಟ, ನೀರನ್ನು ಕೊಟ್ಟ, ಅಗ್ನಿ ಕೊಟ್ಟ, ಗಾಳಿ ಕೊಟ್ಟ, ಆಕಾಶ ಕೊಟ್ಟ, ಇಷ್ಟೆಲ್ಲವನ್ನು ನಮಗೆ ಕೊಟ್ಟಿದ್ದಾನೆ. ಇದನ್ನೆಲ್ಲ ಕೊಟ್ಟವ ಯಾರು ಅಂತಂದರೆ ಪರಮಾತ್ಮ. ಅಷ್ಟೇ ಅಲ್ಲ, ಈ ಸುಂದರವಾದ ಈ ದೇಹವನ್ನು ಏನು ಮಾಡಿದಾನು ಅಂದ್ರೆ ಆ ಭಗವಂತ ನಮಗೆಲ್ಲರಿಗೂ ಕೊಟ್ಟಿದ್ದಾನೆ. ತಾಯಿ ಹೊಟ್ಟೆ ಒಳಗೆ ಒಂದಿಷ್ಟು ತಂದೆಯ ಶುಕ್ಲ, ತಾಯಿ ಒಂದಿಷ್ಟು ಸೋನಿತ, ಇವೆರಡೂ ಸಮ್ಮಿಶ್ರ ಸರ್ಕಾರ ಆಗಿವೆ. ಇಂಥದ್ದೊಂದು ಸುಂದರವಾಗಲ್ಪಟ್ಟಂಥ ಅವಯವಗಳಿಂದ ಕೂಡ್ಕೊಂಡಿರ್ತಕ್ಕಂಥ ಈ ದೇಹ ಇದು ರಚನೆಯಾಗಿ ಹೊರಗೆ ಬರಬೇಕಾಗಿತ್ತು ಅಂತಂದರೆ ಇದನ್ನು ಮಾಡಿದವರು ಯಾರು ಅಂತಂದರೆ ಪರಮಾತ್ಮ. ಅವನ ಉಪಕಾರ ಭಾಳ ದೊಡ್ಡದಾಗ್ಯದ. ನಿಜಗುಣರು ಬರೀತಾರೆ, ತನುವಿದೇನು ಎನ್ನೊಳೊಂದಿತೇತಕ್ಕೆ ನಾನಾರು ಜನನ ಮರಣಕ್ಕಾರು ನೆನ್ನಿ ಶರೀರದೊಳು ನೆನೆವ ಆಲಿಸುವ ಸೋಂಕುವ ಉಣುವ ವಾಸಿಸುವ ತನಬಾರದು ಈ ನುಡಿಗಳು ಜನಿಪವು ಎಲ್ಲಿಂದ ಹಸುಗಳು ಏನನ್ನು ನೆಮ್ಮಿಹವು ಎನ್ನನುಗೊಳಿಸಿ ನಡೆಸುವವರು ಆರು ಏತರಿಂದ ಜಗವಿನಿತು ಭೇದಾಕಾರದೆಂದು ಉದಯಿಸಿತೆಂಬ ಭಾವನೆಗಳ ಅನುಭಾವವಿಡಿದು ನೆನೆವುದನು ದಿನದುದಯ ಕಾಲದೆಚ್ಚರಿಕೆಯೊಳು ವಿನುತ ಗುರುಮೂರ್ತಿಯನು ಉಮೇಶನಂಗ್ರಿಯನು ನಿನ್ನನು ಬಳಿಕ ಸುವಿಚಾರದಿಂದ ನೇಮಕವಾಗಿ ಮನುಜ ನನಗಹುದು ಮುಕ್ತಿ ಅಂತ ಹೇಳುವಲ್ಲಿ ಉಮೇಶನಂಗ್ರಿಯನು ಅಂದರೆ ಪರಮಾತ್ಮನ ಅಂಗ್ರಿಯನ್ನು ಪೂಜಿಸು, ಅವನು ಉಪಕಾರ ಭಾಳ ಆಗ್ಯದ.
ಈ ದೇಹವನ್ನು ಕೊಟ್ಟವು ಪರಮಾತ್ಮ. ಎಷ್ಟು ಎಷ್ಟು ಚಮತ್ಕಾರ ಈ ದೇಹದೊಳಗೆ ಇಟ್ಟದಾನು ಅಂತಂದರೆ, ಜಗತ್ತಿನೊಳಗೆ ಎಂಥ ಇಂದ್ರಜಾಲಿಕದಾನು ಅಂದರೂ, ಎಂತೆಂಥ ಚಿತ್ರ ವಿಚಿತ್ರವಾಗಲ್ಪಟ್ಟಂಥ ಆಟಗಳನ್ನು ಮಾಡಿ ತೋರಿಸ್ತಾನಂದ್ರೂ ಕೂಡ, ಪರಮಾತ್ಮನಂಥ ಇಂದ್ರಜಾಲಿಕ ಜಗತ್ತಿನೊಳಗೆ ಯಾರು ಅದಾರೇನು ಅಂತ ಕೇಳಿದ್ರೆ ಅವನಂಥ ಇಂದ್ರಜಾಲಿಕರು ಯಾರೂ ಇಲ್ಲ. ಅಂಥ ಇಂದ್ರಜಾಲಕ ಯಾರು ಅಂದ್ರೆ ಪರಮಾತ್ಮ. ಅದನ್ನು ಬರೆದರು, ತನುವಿದನುಳಿದಿಂದ್ರ ಜಾಲದಾಟಗಳುಂಟೆ. ಈ ದೇಹವನ್ನು ಬಿಟ್ಟು ಜಗತ್ತಿನೊಳಗೆ ಇನ್ನೊಂದು ಯಾವುದಾದ್ರು ಇಂದ್ರಜಾಲಿಕರ ಆಟದ ಏನು ಅಂತ ಕೇಳಿದರೆ ಇಲ್ಲ. ಪರಮಾತ್ಮ ನಮಗಿಷ್ಟ ಸಣ್ಣ ಕಿವಿ ಕೊಟ್ಟದ. ನಮ್ಮ ಕಿವಿ ಎಷ್ಟದಾವು ಅಂದ್ರೆ ಸುಮ್ಮ ಒಂದು ಒಂದು ಕಪ್ಪೆ ಚಿಪ್ಪಿನಷ್ಟು ಇಷ್ಟ ಸಣ್ಣ ಕಿವಿಗಳದಾವು. ಆದರೂ 4 ವೇದ 6 ಶಾಸ್ತ್ರಗಳನ್ನ ಕೇಳುವಂಥ ಭಾಗ್ಯ ನಮಗೆ ಕೊಟ್ಟದ. ಹೌದು, ದನಗಳ ಕಿವಿ, ಎತ್ತಿನ ಕಿವಿ, ಎಮ್ಮೆ ಕಿವಿ, ಆನೆ ಕಿವಿಗಳು ನೋಡಿದ್ರೆ ನಿಮ್ಗೆ ಹೇಳ್ತನು, ಒಂದು ಮರಮಂಟ ದೊಡ್ಡ ದೊಡ್ಡ ಹೋದಾವ ಕರೆ. ಒಂದಕ್ಕರ ಈ ಶಾಸ್ತ್ರ ಪುರಾಣ ಪುಣ್ಯ ಕೇಳುವಂಥ ಭಾಗ್ಯ ಐತೇನು ಅಂತಂದರೆ ಆ ಭಾಗ್ಯ ಅವಕ್ಕಿಲ್ಲ. ಆ ಭಾಗ್ಯ ಪರಮಾತ್ಮ ನಮಗೆ ಕೊಟ್ಟದನ ಅಂದ್ರೆ ಪರಮಾತ್ಮನ ಉಪಕಾರ ಎಂಥದ್ದು ನೋಡ್ರಿ. ಗುರುವಾಕ್ಯ ಕೇಳ್ತೀವಿ, ಭಜನಾ ಕೇಳ್ತೀವಿ, ನಾಮಸ್ಮರಣೆ ಕೇಳ್ತೀವಿ, ಹೌದು, ಇದೆಲ್ಲ ಕೇಳುವಂಥ ಭಾಗ್ಯ ಇಷ್ಟ ಕಿವಿ ಒಳಗೆ ಭಗವಂತ ನಮಗೆ ಕೊಟ್ಟದಾನು ಅಂತಂದ್ರೆ ಪರಮಾತ್ಮನ ಉಪಕಾರ ಅಲ್ಲ. ಗುರುಗಳನ್ನು ದೇವರನ್ನು ನೋಡುವಂಥ ಕಣ್ಣು ನಮಗೆ ಕೊಟ್ಟದಾನ. ಜಗತ್ತಿನೊಳಗೆ ಎಲ್ಲ ಜೀವರಾಶಿಗಳಿಗೆ ಕಣ್ಣದಾವ ಕರೆ, ಒಂದರ ಜೀವಿ ಗುರುದೇವರನ್ನು ಪರಮಾತ್ಮನ ನೋಡಬೇಕು ಅನ್ನುವಂಥ ಭಾಗ್ಯ ಅವಕ್ಕೈತೆ ಅನ್ನುವಂದ್ರೆ ಇಲ್ಲ. ಇದನ್ನೆಲ್ಲ ಒಂದಿಷ್ಟು ಸ್ವಲ್ಪ ವಿಚಾರ ಮಾಡಿದರೆ ಪರಮಾತ್ಮನ ಕೃಪಾ ಎಂಥದ್ದ ಅಂತಂದರೆ ಏನು ಮಾಡಿದರೂ ತೀರಲಾರದಂಥ ಕೃಪೆಯನ್ನು ಪರಮಾತ್ಮ ಮಾಡಿದ ನೋಡ್ರಿ. ಭಗವಂತಿ ಕೈ ಕೊಟ್ಟದ ನೀವು ಕೈ, ಈ ಕೈ ಒಳಗೆ ಇವು 5 ಬಳ್ಳದಾವ. ಇವು 5 ಬರಳುಗಳು ಅಕಸ್ಮಾತ್ ಇವು ಮುಚ್ಚುದು ತೆರೆದು ಇವು ನಡೀತಲ್ಲ, ಇದನ್ನು ಯಾರು ಮಾಡಿದಾರೆ ಅಂತೀರಿ ನೀವು? ಏನು ನಮ್ಮ ಅವ್ವ ಮಾಡ್ಯಾಳೋ, ಏನು ನಮ್ಮ ಅಪ್ಪ ಮಾಡ್ಯಾನೋ, ಏನು ಹೆಣ್ಣು ಕೊಟ್ಟು ಸ್ವಾದ್ರ ಮಾವ ಮಾಡ್ಯಾನೋ, ಇದನ್ನೆಲ್ಲ ಯಾರು ಮಾಡಿದಾರೆ ಅಂತೀರಿ? ಪರಮಾತ್ಮ ಮಾಡಿಲ್ಲ. ಅಕಸ್ಮಾತ್ ಇವು ಬಟ್ಟುಗಳು ಈ ಮುಚ್ಚುದು ತೆಗೆದು ಮಾಡಲಿಲ್ಲ ಅಂದ್ರೆ ಹಿಂಗೆ ಶಟ್ಕೊಂಡು ನಿಂತಿದ್ದೆವು ಅಂದ್ರೆ ನೀ ಹರೆವತ್ತದ ಸರಿಗೆ ಹೆಂಗೆ ಹಿಡಿತೈತಿ? ಸ್ವಲ್ಪ ಕಲ್ಪನಾಕ್ ಬರ್ತೈತಿ, ಕಲ್ಪನಾಕ್ ಬರ್ತೈತಿ. ಎಷ್ಟು ಪರಮಾತ್ಮನ ಉಪಕಾರ ಒಂದು ಕಲ್ಪನಾಕ್ ಬರ್ತೈತಿ. ಈ ಕೈ ಅಕಸ್ಮಾತ್ ಇದು ಹಿಂಗೆ ಇದು ಮಡ್ಸಲಿಲ್ಲ ಅಂತ ತಿಳ್ಕೊ, ಹಿಂಗೆ ಈ ಮೊಣಕೈ ಹಿಂಗೆ ಹಿಂಗೆ ಮಡ್ಸಲಿಲ್ಲ ಅಂದ್ರೆ ತಾಯಿ ಎಡೊಳಗೆ ಊಟ ನೀಡ್ಲಿ ಅಂತ ತಿಳ್ಕೊರಿ. ಆ ಊಟ ತೊಗೊಂಡು ನೀವು ಬಾಯಾಗ ಹಂಗೆ ಹಾಕೊಳ್ಳವಿದ್ದಿ, ಕೈಯೇ ಮಡ್ಸಲಿಲ್ಲ ಅಂದ್ರೆ ನೆಟ್ಟಗೆ ಹೋಗಿತ್ತು ಕೈ ಆ ಅಂತ ಮಾಡಿ ಬಾಯಿಗೆ ಹೋಗ್ಕೊಳ್ಳೋ ಪರಿಸ್ಥಿತಿ ಬರ್ತದೆ. ಹೌದು, ಇದನ್ನೆಲ್ಲ ಮಾಡಿದವ್ರು ಯಾರು ಅಂದ್ರೆ ಪರಮಾತ್ಮ. ಅದಕ್ಕೆ ತನುವಿದೇನು, ಒಂದು ಸ್ವಲ್ಪ ಈ ತನು ಇದೇನು ಅನ್ನೋದನ್ನು ಸ್ವಲ್ಪ ನೀ ಏನು ಮಾಡುವ ಅಂದ್ರೆ ಪರಮಾತ್ಮನ ದಯ ಎಂಥದ್ದು, ಪರಮಾತ್ಮನ ಕೃಪಾ ಎಂಥದ್ದು ಅನ್ನೋದನ್ನು ಒಂದು ಸ್ವಲ್ಪ ವಿಚಾರ ಮಾಡು. ಹೌದು, ಬಾಯಾಗಿನ ಹಲ್ಲು ಪರಮಾತ್ಮ ಕೊಟ್ಟದನ್ನು 32. ಒಂದು ಹಲ್ಲು ತೆಗಿಬೇಕಾದ್ರೆ ನೀವು 1000 ರೂಪಾಯಿ ಕೊಡಬೇಕು. ಒಂದು ಹಲ್ಲು ಹೊಳ್ಳೆ ಹಾಕಬೇಕಾದ್ರೆ 5,000 ರೂಪಾಯಿ, 10,000 ರೂಪಾಯಿ ಒಂದು ಹಲ್ಲು ಹಾಕಾಕ ನೀ ಕೊಡಬೇಕು.
ಪ್ರಿಯಾಗಿ ಭಗವಂತ ನಮಗಿಂಥವೆಲ್ಲ ವಸ್ತುಗಳನ್ನು ಕೊಟ್ಟದಾನಂದ್ರೆ ಪರಮಾತ್ಮನ ಉಪಕಾರ ನಮಗೆ ಭಾಳ ಆಗ್ಯದಪ್ಪ. ಇದೆಲ್ಲವನ್ನು ಅರುತೇನು ಮಾಡುವಂತಂದರೆ ಅವನ ಉಪಕಾರ ಸ್ಮರಣೆಗಾಗಿ ಅವನನ್ನು ಒಂದಿಷ್ಟೇನು ಮಾಡುವಂತಂದರೆ ಪೂಜಾ ಮಾಡು, ಉಪಕಾರ ಸ್ಮರಣೆಗಾಗಿ. ಇನ್ನು ಈ ಜಗತ್ತಿನಾಗ ಏನಾದರೂ ನಿನಗೆ ಬೇಕಾಗಿತ್ತು ಅಂದ್ರೆ ಪರಮಾತ್ಮನ ಪೂಜಾ ಮಾಡು. ಯಾಕಂದರೆ ಪರಮಾತ್ಮ ಏನದನ ಅಂತ ಕೇಳಿದ್ರೆ ದೇವರನ್ನು ನೆನೆವವರಿಗೆ ಭಾವಿಪದು ಬಂದಿಪದು, ದೇವರನ್ನು ನೆನೆಯದೇ ಇರತಕ್ಕಂಥ ಅಧಮರಿಗೆ ಇಹಪರದಿ ಆವುದು ಇಲ್ಲ. ಸರ್ವಜ್ಞ ಮಹಾಕವಿ ಬರೀತಾನೆ, ಯಾರು ದೇವರನ್ನು ಆರಾಧಿಸುತ್ತಾರೆಯೋ, ದೇವರನ್ನು ನೆನೆಯುತ್ತಾರೆಯೋ ಅವರಿಗೆ ಯಾವುದೆಲ್ಲ ಪ್ರಾಪ್ತಿಯಾಗ್ತದೆ. ಯಾಕೆ? ಎಲ್ಲವೂ ಆ ಪರಮಾತ್ಮನ ಆಧೀನದ. ನಮ್ಮ ಕರ್ಮದ ಫಲ ಕೊಡಾಮ ಯಾರ್ದಾರು ಅಂತಂದರೆ ಪರಮಾತ್ಮ ಅದಾನಪ್ಪ. ನಿನಗೇನಾದರೂ ಬೇಕಾಗಿದ್ದರೂ ಕೂಡ ಏನು ಮಾಡು ಅಂದರೆ ಆ ಪರಮಾತ್ಮನನ್ನು ಆರಾಧಿಸಿ, ಅವನನ್ನು ವಂದಿಸಿ, ಅವನನ್ನು ಪೂಜಿಸು. ನಿಜಗುಣರು ಬರೀತಾರೆ, ಪರಮಾತ್ಮನ ಪೂಜೆಯನ್ನು ಶ್ರದ್ಧೆಯಿಂದ, ಗುರುದೇವನ ಪೂಜೆಯನ್ನು ಶ್ರದ್ಧೆಯಿಂದ, ಭಕ್ತಿಯಿಂದ, ವಿಶ್ವಾಸಿಟ್ಟು ನೀ ಪೂಜೆ ಮಾಡಿದೆ ಅಂತಂದರೆ ತನುವಿನಿಂದವೇ ಸಿರಿ, ಈ ದೇಹದಿಂದ ಭಗವಂತನ ಪೂಜಾ ಮಾಡಿದೆ ಅಂತಂದರೆ ನಿನಗೆ ಸಿರಿ ಐಶ್ವರ್ಯ ಪ್ರಾಪ್ತಿಯಾಗ್ತದೆ. ಅಷ್ಟ ದರಿದ್ರ ವಿನಾಶಕ ಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ ಅಷ್ಟಕದಲ್ಲಿ, ಲಿಂಗಾಷ್ಟಕದಲ್ಲಿ ಹೇಳಿದ್ದಾರೆ. 8 ರೀತಿಯಾದ ದರಿದ್ರತನ ನಮಗಿರ್ತದೆ. ಆ 8 ರೀತಿಯಾದ ದರಿದ್ರತನ ದೂರ ಆಗಬೇಕಾಗಿತ್ತು ಅಂದರೆ ಈ ದೇಹದಿಂದ ಒಂದಿಷ್ಟು ಭಕ್ತಿಯಿಂದ ಪರಮಾತ್ಮನನ್ನು ಪೂಜಾ ಮಾಡಪ್ಪ, ಪೂಜಿಸು. ಇದು ತನುವಿನಿಂದವೇ ಸಿರಿ ಐಶ್ವರ್ಯ ಪ್ರಾಪ್ತಿಯಾಗ್ತದೆ. ವಾಣಿಯಿಂದವೇ ಸಗ್ಗದ ಅನುಭೂತಿ. ವಾಣಿಯಿಂದ ಗುರುದೇವರನ್ನು ಪರಮಾತ್ಮನನ್ನು ಸ್ತುತಿ ಸ್ತೋತ್ರ ಮಾಡು, ಕೊಂಡಾಡು, ಅವನನ್ನು ಸ್ತೋತ್ರ ಮಾಡು. ಈ ರೀತಿ ಮಾಡಿದೆ ಅಂತಂದರೆ ಸಗ್ಗದ ಅನುಭೂತಿ. ಸ್ವರ್ಗಲೋಕದೊಳಗೆ ಯಾವ ಸುಖ ಆಯಿತೋ ಆ ಸುಖ ನೀ ಬದುಕಿದ್ದಾಗ ಇದೇ ದೇಹದೊಳಗೆ ಆ ಸುಖದ ಅನುಭವ ನಿನಗಾಗ್ತದಪ್ಪ. ಇಷ್ಟು ಫಲ ಆದ ಪೂಜಾದ ಫಲ. ಮೂರನೇದ್ದು ಮಾನಸದಿಂದ ಘನಮುಕ್ತಿ. ಮನಸ್ಸಿನಿಂದ ಏನು ಮಾಡು ಅಂದ್ರೆ ಸದಾ ಚಿಂತನ ಮಾಡು. ಆವ ಕಾಲದಳು ತತ್ವಾನುಭಾವವನು ಕಾಣುವಿ ವಿಶ್ವವೆಲ್ಲ ಪುಷಿಯೆಂಬ ಪ್ರಜ್ಞೆಯನು, ಭಾವದಳು ನೀನೇ ನಾನೆಂಬನುಸಂಧಾವನು, ದೇವ ಗುರುಸಿದ್ಧರಳು ಕೊನೆಗೆ ಮುಕ್ತಿಯನು ಅಂತ ತಿಳ್ಕೊಂಡು ಮನಸ್ಸಿನೊಳಗೆ ಸದಾವ ಕಾಲ ಈ ರೀತಿಯಾದ ಭಗವಂತನ ಚಿಂತನವನ್ನು, ಅಭೇದ ಚಿಂತನವನ್ನು ಮಾಡಿದೆ ಅಂತಂದರೆ ನಿನಗೆ ಘನಮುಕ್ತಿ, ನಿನಗೆ ಶ್ರೇಷ್ಠವಾದ ಮುಕ್ತಿ ಆಗ್ತದಪ್ಪ. ಇನಿತು ಪೂಜಾ ಫಲ ಮೂದರ ನೆನಪುದು ಮೈತ್ರೇಯಿ. ಹೇ ಮೈತ್ರ, ಪೂಜಾ ಫಲ ಅನ್ನುವಂಥದ್ದು ಮೂರು ರೀತಿ ಆಗ್ತದೆ. ಅದಕ್ಕಾಗಿ ಕಾಯ, ವಾಚ, ಮನಸ್ಸ ಏನು ಮಾಡುವಂತಂದರೆ ಒಬ್ಬ ಪತಿವ್ರತ ಹೆಣ್ಮಗಳು ತನ್ನನ್ನು ತನ್ನ ಪತಿಗೆ ಸೂರ್ಯಗೊಟ್ಟಿರುವಂತೆ ಭುವಿಯೋಳ ಅತಿ ಪತಿಭಕ್ತಿ ವಿರಿದಿಹ ಪತಿವ್ರತ ಯುವತಿ ತನ್ನನೇ ಪತಿಗೆ ಸೂರ್ಯಗೊಟ್ಟಿರುವಂತೆ ಶಿವನೇ ದೇಹಾರ್ಥ ಮಾನ ಪ್ರಾಣಗಳೆಂದು ಅವನಿಗೆ ಎಲ್ಲವನ್ನೂ ಅರ್ಪಣೆ ಮಾಡಿ ಶಿವನ ಆಧಾರೆಯನ್ನು ಮಾಡುವುದಕ್ಕೆ ಇದಕ್ಕೆ ಆತ್ಮಾರ್ಪಣ ಭಕ್ತಿ ಅಂತ ನವವಿಧ ಭಕ್ತಿಗಳ ವರ್ಣನೆಯನ್ನು ಮಾಡುವಾಗ ಈ ಮಾತನ್ನು ಬರ್ಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಈ ರೀತಿಯಾದ ಭಕ್ತಿ, ಈ ರೀತಿಯಾದ ಸೇವೆ ಪೂಜೆಯನ್ನು ಮಾಡಿ ಪರಮಾತ್ಮನ ಕೃಪೆ ಪಡ್ಕೊಂಡು ಅಂತಂದರೆ ಸಾನುಕೂಲೇ ಜಗನ್ನಾಥಂ ಸಾನುಕೂಲೇ ಜಗತ್ರಯಂ. ಅಂದರೆ ಪರಮಾತ್ಮ ನಿನಗೆ ಪರಮಾತ್ಮ ಅನುಕೂಲ ಆದ ಅಂದ್ರೆ ಮೂರು ಜಗತ್ತಿನೊಳಗೆ ನಿನಗೆಲ್ಲ ಅನುಕೂಲ ಆಗ್ತದೆ, ಮೂರು ಲೋಕದೊಳಗೆ. ಪರಮಾತ್ಮ ಅನುಕೂಲ ಆಗಲಿಲ್ಲ ಅಂತಂದ್ರೆ ನಿನಗೆ ಮಗ್ಗಲು ಮನೆಯಾಗಿದ್ದರು ಒಂದು ಕಸಬರಿಗೆ ಕೊಡೋದಿಲ್ಲ. ಒಂದಿನ ಕಸ ಹೊಡೆದು ಕೊಡ್ತೀನಿ ಕೊಡ್ರಿ ಅಂದ್ರೆ ಕಸಬರಿಗೆ ಕೊಡೋದಿಲ್ಲ. ಯಾವುದಾದ್ರೂ ಒಂದು ವಸ್ತು ನಮಗೆ ಸಿಗಬೇಕಾಗಿತ್ತು ಅಂದ್ರೆ ಪರಮಾತ್ಮನ ಕೃಪಾ ಬೇಕು. ಒಂದು ಮಾತು ಹೇಳಿ ಮುಗಿಸ್ತೇನು. ಭೀಮನನ್ನು ಪಿಚ್ಚಂಡಿ ಕಟ್ಟಿ ದುರ್ಯೋಧನ ಶಕುನಿ ವಿಷದ ಉಂಡಿಯನ್ನು ತಿಳಿಸಿ ಏನು ಮಾಡಿದರು ಅಂತಂದರೆ ದೊಡ್ಡ ನದಿ ಒಳಗೆ ಮುಳುಗಿಸಿಬಿಟ್ರು. ಭೀಮ ಎಲ್ಲಿ ಹೋದ ಅಂತಂದ್ರೆ ಮುಳ್ಕೊಂತ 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 ನಾಗಲೋಕಕ್ಕೆ ಹೋದ. ನಾಗಲೋಕದ ದೇವತೆಗಳು ಏನು ಮಾಡಿದರು ಅಂತಂದರೆ ಇವನು ಗುರುತಿಸಿ ತಮ್ಮ ರಾಜನ ಮುಂದೆ ಹೋದ ನಿಂದಿಸಿದರು. ರಾಜನಿಗೆ ಇವ ಯಾರ ಅನ್ನುವಂಥ ವಿಚಾರ ಗೊತ್ತಾಯ್ತು. ಇವು ಪಾಂಡವರ ಒಳಗಿರ್ತಕ್ಕಂಥ ಒಬ್ಬ ಭೀಮ ಅನ್ನೋದು ಗೊತ್ತಾದ ನಂತರ ಭಾಳ ಪ್ರೇಮ ಮಾಡಿದ. ಪ್ರೇಮ ಮಾಡಿ ಏನು ಮಾಡಿದ ಅಂತಂದರೆ ಅವಾಗ ಒಂದು ಅಮೃತ ಕಲಶವನ್ನು ಕೊಟ್ಟ ಕುಡಿಯಾಕ. ಯಾರಿಗೆ? ಭೀಮನಿಗೆ ಒಂದು ಅಮೃತ ಕಲಶವನ್ನು ಕೊಟ್ಟ. ಅದರ ಶಕ್ತಿ ಎಂಥದ್ದು ಅಂತಂದರೆ ಶರೀರದೊಳಗೆ ನಿನಗೆ 1000 ಆನೆಯಲ್ಲಿ ಎಷ್ಟು ಶಕ್ತಿ ಐತೋ ಅಷ್ಟು ಶಕ್ತಿ ನಿನಗೆ ಈ ಅಮೃತವನ್ನು ಕುಡಿದಂದ್ರೆ ಪ್ರಾಪ್ತಿ ಆಗ್ತದಪ್ಪ. 1000 ಆನೆ ಶಕ್ತಿ ನಿನಗೆ ಬರಲಿ, ಇದನ್ನು ಕುಡಿ ಅಂತ ಅಮೃತ ಕಲಶವನ್ನು ದೇವಲೋಕ ನಾಗಲೋಕದೊಳಗೆ ಕೊಟ್ಟು ಕಳಿಸಿದರು. ನೋಡು, ವಿಷವನ್ನು ಕುಡಿಸಿ ಇವರು ಕೊಲ್ಲಬೇಕಂದ್ರೂ ಕೂಡ ದೈವದ ಅನುಕೂಲ ಇರತಕ್ಕಂಥ ಭೀಮ ಅವನ ದೈವ ಏನು ಮಾಡ್ತು ಅಂತಂದರೆ, ಪರಮಾತ್ಮ ಏನು ಮಾಡಿದ ಅಂತಂದರೆ ಅಲ್ಲಿಯೂ ಕೂಡ ಅವನನ್ನು ಕಾಪಾಡಿ ಅವಾಗೇನು ಮಾಡಿದ ಅಂತಂದರೆ ಮತ್ತಷ್ಟು ಶಕ್ತಿಯನ್ನು ಕೊಟ್ಟು ಕಳಿಸುವಂಥವನಾದ. ಅದಕ್ಕೆ ಯಾರಿಗೆ ದೈವದ ಅನುಕೂಲ ಅದ ಅವರಿಗೆ ಜಗತ್ತಿನೊಳಗೆ ಎಲ್ಲವೂ ಪ್ರಾಪ್ತಿಯಾಗ್ತದೆ. ದೈವದ ಅನುಕೂಲ ಇಲ್ಲ ಅಂದರೆ ಯಾವುದೋ ದೊರಕುದ್ರಪ್ಪ. ದೈವದ ಅನುಕೂಲ ಆಗಬೇಕಾಗಿತ್ತು ಅಂದ್ರೆ ಗುರುದೇವತೆಗಳು ಅನುರಾಗ ಬಹುದೇ ನಿಜ ಭಕ್ತಿ ಅಂತ ಗುರುದೇವರನ್ನು ಪೂಜಿಸಿ ಆರಾಧಿಸಿ ನಾವೆಲ್ಲರೂ ಅವರ ಕೃಪೆಗೆ ಪಾತ್ರ ಆಗೋಣ ಅಂತ ಹೇಳ್ತಾ ಈ ನಾಲ್ಕು ವಾಕ್ಯಗಳನ್ನು ಗುರುದೇವನ ಚರಣಕ್ಕೂ ತಮ್ಮೆಲ್ಲರ ಕರಣಕ್ಕೂ.